ಗಳನ್ನು
ಅದನ್ನು ಹೇಳಬಾರದು ತಾಯಿ. ಸರ್ವೇಶ್ವರನ ಧರ್ಮಪತ್ನಿ ಕೇಳಿದರೆ ಮನ ಮರುಗುತ್ತದೆ ತಾಯಿ ನಿಮಗೆ.
ನಂದೀಶ್ವರ, ನನ್ನ ಮನ ಮರುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾದದ್ದು. ಮರೆಮಾಚಬೇಡ ಕಂದ. ನನ್ನ ಪತಿಗಾದ ಮರುಕ ಯಾರ್ದು ನಡೆಯಿತು ಬೇಗ ಹೇಳು.
ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗುಂದಿದೆ ಎಂದರೆ ಏನು ತಾಯಿ?
ಋಷಭೇಶ್ವರ, ಕೈ ಕಂಕಣ ನೋಡುವುದಕ್ಕೆ ಕನ್ನಡಿ ಬೇಕೆ? ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಕವಾಗುತ್ತಿರುವುದು. ಬೇಗ ಹೇಳು ಕಂದ.
ಆದಿಶಕ್ತಿ, ಸೂರ್ಯನ ಕಿರಣಗಳು ಸೊಂಕಿದೊಡೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನಿ ಮುಸುಕಿದೊಡೆ ತಾವರೆಗೆ ಭಂಗವೇ ತಾಯಿ?
ನಿಧ ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು.
ಕೇಳಿದ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾಗಿದ್ದರೆ ಹೊಟ್ಟಾಗಿ ಸೇರಿ ಹಗ್ಗವಾಗಿ ಆನೆಯನ್ನೇ ಕಟ್ಟಬಹುದು.
ಪರಾಶಕ್ತಿ, ಬಲಹೀನರಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ.
ನಂದೀಶ್ವರ, ಆ ದಾವ ಮದುಮಗರು ನನ್ನ ಪತಿಗೆ ಬೇಸರನ್ನು ಮಾಡಿದರು.
ಹೇಳುವೆನು ತಾಯಿ. ಆಲಿಸೋ ಜನನಿ ಪರಿಯನು, ಆಲಿಸು ಜರಿದು ನಿಂತಿಪರೋ ತಾಯಿ. ಮದಮುಖರ ತಾಯಿ ಶಿವನ ಜರಿದು ನಿಂದಿಪರೋ ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಭವಾನಿ, ಹಸಿವೆ ಬಾಯಾರಿಕೆಯನ್ನು ನಿವಾರಿಸಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರ ಯಾಗವು ಮದಮುಖರ ಮನೆಯಾಯಿತು ತಾಯಿ.
ಭಕ್ತ ಶಿರೋಮಣಿ, ಅದನ್ನು ಹೇಳಬಾರದು ಕೈಲಾಸವಾಣಿಯ ಸಮ್ಮುಖದಲ್ಲಿ.
ಅದೇಕೆ ಪತಿದೇವ?
ಅದನ್ನು ಹೇಳಿದರೆ ಪ್ರಮಾದವಾಗುವುದು ದೇವಿ. ಅದು ನಿನಗೆ ಮುಂದೆ ಗೊತ್ತಾಗುವುದು.
ನಂದೀಶ್ವರ, ಕೇಳಿದೆಯಾ ಆ ಯಕ್ಷ ಕಿನ್ನರಿ ಗಾನವನ್ನು?
ತಾಯಿ,
ಅದಾರು ಅದಾರು ನೋಡಿ ಹೇಳುವೆಯ ಕಂದ?
ಹೇಳುವೆ.
ನಂದೀಶ್ವರ ಮಾತುಗಳನ್ನು ಕೇಳಲಿಲ್ಲವೇ ಶಂಕರ?
ಆಟ ಬೇಡ, ನಾನು ನಿನ್ನ ತಂದೆ ದಕ್ಷ ದೇವ.
ಆಹಾ, ನನ್ನ ತಂದೆಗೆ ಅಪಾರ ಪ್ರೇಮವಿದೆ ಸ್ವಾಮಿ.
ಭಯ ಆಡಂಬರದ ಮಾತಿಗೆ ಬೇಸಿ ರಾಜೇಶ್ವರಿ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವಮಂತ್ರ ಸುನಾಶಕ್ಕೆ ನಿನ್ ನಿನ್ನ ತಂದೆ ಕಠೋರದ.
ನೋಡ್ತೀಯಾ ನನ್ನ ಭಯಂಕರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಸದಾಶಿವನ ಒಟ್ಟು ಗೂಡಿಸಿ ಬಂಧಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ, ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ಹೋಗೆಂದು ಹೇಳುತ್ತಿರುವೆಯ? ಕೈ ಸನ್ನೇಕೆ ಕೈಲಾಸಪತಿ? ಇರಲಿ ಇರಲಿ, ಇದೇ ಆಶೀರ್ವಾದವೆಂದು ನಾನು ನನ್ನಪ್ಪ ದಕ್ಷಯನ ಸಮಾರಂಭಕ್ಕೆ ಹೊರಡುವೆನು. ಕಂದ ನಂದೀಶ್ವರ,
ಅಪ್ಪಣೆಯಾಗಬೇಕು.
ಅನಾದಿ ಭಕ್ತ ಭೃಂಗಿ ಮೊದಲಾದ ಅಷ್ಟ ಮಹಾಕೋಡಿ ಗಣಾಧೀಶ್ವರನು ಈಗಲೇ ಬರಮಾಡು. ನಾನೀಗಲೇ ನನ್ನಪ್ಪ ದಕ್ಷಯನ ಸಮಾರಂಭಕ್ಕೆ ಹೊರಡುವೆನು. ಹ್ಮ್
ಆಗಬಹುದು.
ಮಾತನಾಡಿ ಸ್ವಾಮಿ.
ಶಂಕರ, ಶಂಕರ ಪರಮೇಶ್ವರ, ಮಾತನಾಡು ಸ್ವಾಮಿ. ದುರುಳರೆಲ್ಲರ ಕಾಡಿಗಾಯ್ದೆಯರು ಎಟ್ಟವರು ಶಿವನೆಂಬ ಮೊರಬಾರದು. ದುಷ್ಟ ರೂಪವ ತಾಳು ದುಷ್ಟರನ್ನು ಸಂಹರಿಸು ತಡವೇಕೆ ನೀ ಬೇಗ ಬಂದು. ಶಂಕರ ಪರಮೇಶ್ವರ, ರೂಪವ ತಾಳು ದುಷ್ಟರನ್ನು ಸಂಹರಿಸು ತಡವೇಕೆ ನೀ ಬೇಗ ಬಂದು. ಶಿವನಾಮ ಮನಸ್ಸು ಶಿವಲೀಲೆಗೆನುತ ಶಿವನಾಮ ಮನಸ್ಸು ಶಿವಲೀಲೆಗೆನುತ ಶಿವನಿಲ್ಲವೇನಿಲ್ಲವೆಂದು, ಓ ಶಿವನೇ ನೀನಿಲ್ಲವೆಂದು, ಶಿವನಿಲ್ಲವೇನಿಲ್ಲವೆಂದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಂಕರ, ಹರ ಹರ ಮಹಾದೇವ.
ದಕ್ಷ, ಹಾಳಾದಯ ಭೃಗುವಿನ ದುರ್ದೋಷದಿಂದ.
ಶಬ್ದನಾಗು ನಂದೀಶ್ವರ, ಶಿವಶಕ್ತಿಯನ್ನು ಒತ್ತವನ್ನು ನೋಡಿದ ಸಣ್ಣ ಏಣಿ.
ಭೃಗು ದ್ರೋಹಿ, ದಕ್ಷನಲ್ಲಿ ಜಡಮುಡಿಯನ್ನು ಕಟ್ಟಿ ದಕ್ಷನಲ್ಲಿ ದುರ್ವೇದ ಬೆಳೆಸಿದ ವಿಘಾತ ವಿಷಯವನ್ನು ಮರೆಮಾಚಿಸಿ ಕಾಲ ಶೃಂಗಾರವಾಗಿ ಕಾಣುವ ಕಾಲಭುಜಂಗನಲ್ಲವೇ ನೀನು?
ಧಿಕ್ಕಾರ ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ಮಾಡುವ ಈ ಸುಳಿಯದ ವಿಚಾರ ನಿನಗೇಕೋ? ನೀನು ದಕ್ಷನಿಂತ ರಾಜನೋ ಅಥವಾ ಭೃಗುನಿಂತ ಪೂಜನೋ?
ಭೃಗು, ಕಣ್ಣೊಂದು ಹಾಳಾಯಿತು ಅವರೀವರ ಮಧ್ಯದಲ್ಲಿ, ಇನ್ನುಳಿದ ಎರಡು ಕಣ್ಣುಗಳಿಗಿದೆ ದೀಕ್ಷೆ.
ಧೂರ್ತ, ಯಾರೊಡನೆ ನಿನ್ನ ಮಾತು? ಯಜ್ಞನ ಹಾಳು ಮಾಡಿಕೊಂಡು ನಿನ್ನ ಭಾಗನಾಗಿ ಮಾಡುವೆನು.
ಭೃಗು, ಸಂಧಿಸುವೆನು ಶೀಘ್ರದಲ್ಲಿ. ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಜಗ ನಮ್ಮ ಶರಣರಿಗೆ ಪರಿಭವವಾಯಿತು.
ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪ್ರತಿಭವೇ?
ಸಂಶಯವೇನು ಪರಮಾತ್ಮ, ಜಗನ್ಮಾತೆಯಾದ ಸತಿಯು ಆತ್ಮಜ್ಯೋತಿಯಲ್ಲೇ ಬೆರೆತಳು.
ಸಂಶಯ ಸಂಶಯ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿಸಿದನೇ ದಕ್ಷ ದೇವ. ಜೈ ಜೈ ವೀರಭದ್ರ.
ಜೈ ಜೈ ದೇವ ವರಹುತ ಜನಕ ಪಿತನೆ ನೀನು ವರಪದ ಶಿವ ಭಜಕ. ಜೈ ಜೈ ದೇವ ವರಹುತ ಜನಕ ಪಿತನೆ ನೀನು ವರಪದ ಶಿವ ಭಜಕ. ಜೈ ಮುದದಲ್ಲಿ ಮದಮುಖನ ಸರ್ವಗುಣ. ಜೈ ಮುದದಲ್ಲಿ ಮದಮುಖ.
ಬರದಲ್ಲಿ ಬೇಡುವ ಶಿವನರುಣ. ಜಯಿಸುವೆ ಮುದದಲ್ಲಿ ಮರಮುಖನ ಬರದಲ್ಲಿ ಬೇಡುವ ಶಿವನರುಣ. ಜಯ ವಿನಾಶವಾಮುದ ನಲಿದರು, ಜಯ ವಿನಾಶವಾಮುದ ನಲಿದರು, ತಡಮರು ತಡಮರು ತಡಮಿಡಲಿ. ಜಯ ಜಯ ದೇವ ವರಸುತ ಪಿತನೆ ನೀನು ವರಬಲ.
ಆ ವೀರೇಶ ಕುಮಾರ, ನಿನಗೆ ಮಂಗಳವಾಗಲಿ.
ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು?
ಭಯಂಕರವಾದ ಕಾರ್ಯವನ್ನುಂಟು ವೀರೇಶ.
ಬಾರೆಂದೋಡಲ ಭಯವಿಲ್ಲ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಬಳಸಿಕೊಳ್ಳಲು ಪರಮೇಶ್ವರನ ಜಟಾಜೂಟಗಳ ಭಾಗದಿಂದ ಜನಿಸಿ ಬಂದಿರುವ ನನಗೆ ಭಯ ಎಲ್ಲಿರುವುದು ದೇವ?
ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ಮೋಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು.
ಅಭಯವನ್ನು ಕೊಡು ಪರಮೇಶ್ವರ. ಒಡೆದೇ ಬ್ರಹ್ಮಾಂಡ ಕೋಟಿಗಳು ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದರಗಟ್ಟು ಸಂಚರಿಸಲೇ.
ಸ್ತಬ್ಧನಾಗು ವೀರೇಶ. ಕುಂಬಾರನ ಕೋಲಾಹಲದಿಂದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದರೆ ಬ್ರಹ್ಮಾಂಡವೇ ಹಾಳಾಗುವುದು. ಇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ.
ದೂರ್ಜಟ, ಅದು ಯಾರಿಂದ ಅದು ಯಾರಿಂದ ಬಂದಿತೋ ದುರ್ವೇದ? ಶಿವಭಕ್ತಿ ಸ್ವಾಮಿ ಶಕ್ತಿಯನ್ನು ಹಿಂದಕ್ಕೆ ತನ್ನ ಮರಣದ ಮೃತ್ಯು ದೇವತೆಯನ್ನು ಬಯಸುತ್ತಿರುವ ಆ ಮದಾಂಧನ ಯಾರು ತಂದೆ?
ಅವನ ಹೆಸರನ್ನು ಉಚ್ಚರಿಸಬಾರದು ವೀರೇಶ. ಅವನ ಹೆಸರನ್ನು ಉಚ್ಚರಿಸಿದರೆ ಅವನ ಮಲಿನವಾದ ರಕ್ತವನ್ನು ಸಾಕಿಣಿ ಡಾಕಿಣಿಗೆ ಎರೆಯಬೇಕಾಗುವುದು. ಅವನ ರುಂಡವನ್ನು ತೊರೆದು ವೈತರಣಿಗೆ ಮೊದಲಾದ ನರಕ ಕೋಪದಲ್ಲಿ ದಹಿಸಬೇಕಾಗುವುದು. ಆ ಎಮ್ಮಾರೆಯಾದ ಮದಾಂಧನನ್ನು ದಕ್ಷ ಬ್ರಹ್ಮನೆಂದು ಕರೆಯುವರು.
ಏನೋ ದಕ್ಷ ಬ್ರಹ್ಮನು ಅಷ್ಟೊಂದು ಬಲಶಾಲಿ?
ದಕ್ಷ ಬ್ರಹ್ಮನು ಅಲಗಳೇ ಬೇಡ ವೀರೇಶ. ಅವನು ಅಪ್ರತಿಮ ವೀರ, ಬಲ್ಲಿದನಾದ.
ಅನುಮತಿಯನ್ನು ಕೊಡು ದೇವ.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ. ನಂದೀಶ ಭಕ್ತ, ವೀರೇಶ ಕುಮಾರನಿಗೆ ಸಹಾಯಕನಾಗು.
ಆಗಬಹುದು.
ವಿಜಯಲಕ್ಷ್ಮಿಯ ಕರ ಪಿಡುವೆ, ದಣಿ ದಣಿದು ಒಯ್ದಾಡುವೆ, ಪರಿಪ ಪರಿಪನಯನರೇ ದಕ್ಷನ ಶಿರವ. ಆ ಆ ಸಹೋದರ, ಅಲ್ಲಿ ಕಾಣುತ್ತಿದೆ ದಕ್ಷಲೋಕ. ನಡೆ, ಆ ಯಜ್ಞವನ್ನು ಪ್ರತಿಬಂಧಿಸೋಣ.
ನಡೆ ಸಹೋದರ, ನಡೆ ಸಹೋದರ, ನಡೆ.
ದತ್ತದಿರುವ ಲಕ್ಷ್ಯೆಯಿಂದ ಕರೆದು ಬರುವೆ ಹೀಗಲೇ, ದತ್ತದಿರುವ ಲಕ್ಷ್ಯೆಯಿಂದ ಕರೆದು ಬರುವೆ ಹೀಗಲೇ, ರಕ್ಷಿಸಲೇ ನನವ ಯಜ್ಞ ಸಾಲೆಯನ್ನು ಬಂದಿದೆ, ರಕ್ಷಿಸಲೇ ನನವ ಯಜ್ಞ ಸಾಲೆಯನ್ನು ಬಂದಿದೆ. ಕಡಿದಬೇ ಬಳಿದಬೆ, ಕಡಿದಬೇ ಬಳಿದಬೆ, ದತ್ತದಿರುವ ಲಕ್ಷ್ಯೆಯಿಂದ ಕರೆದು ಬರುವೆ ಹೀಗಲೇ, ಕರೆದು ಬರುವೆ ಹೀಗಲೇ. ಪರಮಶಿವನ ವೈರ ತಾಳಿ ಮೆರದತ್ತ ಯಜ್ಞವ, ಪರಮಶಿವನ ವೈರ ತಾಳಿ ಮೆರದತ್ತ ಯಜ್ಞವ, ದತ್ತದಿರುವ ಲಕ್ಷ್ಯೆಯಿಂದ ಕರೆದು ಬರುವೆ.
ನಿಲ್ಲು ಕುಮಾರ, ನಿನ್ನನ್ನು ನೋಡಿದರೆ ಅಸುರ.
ಜೈ ಶಿವಶಂಕರ್.
ನಿಲ್ಲು ಕುಮಾರ.
ಸ್ತಬ್ಧನಾಗು ದಕ್ಷ ಬ್ರಹ್ಮ.
ಎಲೆ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸೂಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ?
ನಿನಗೇಕೆ ಆ ವಿಚಾರ? ಸಾಕು, ಬಾಯಿ ಮುಚ್ಚು.
ಏ ದಿಗ್ಗಸಕ, ಅದು ಯಾವ ನಿಷ್ಠುರ ಮಾತು ನಿನ್ನದು?
ನಿಷ್ಠುರವೇನು ದಕ್ಷ ಬ್ರಹ್ಮ, ನಿಷ್ಠುರವೇನು? ತಾಯಿಯೇ ಗೌರಿ, ತಂದೆಯೇ ಶಿವ, ಅವರಿಬ್ಬರ ನಿಂದಾಸ್ಪರವಾದ ಯಜ್ಞ ನಾಶ ಮಾಡುವುದರಲ್ಲಿ ಸಂಶಯ ಏನು?
ತಾಯಿ ತಾಯಿಯು ಸತ್ತಳು, ತಂದೆಯು ಸಮಾಧಿಯ ಮೇಲೆ ನಿಂತಿರುವನು.
ನಾಶವಿಲ್ಲದ ಶಿವಶಕ್ತಿಯಾಗಲಿ ಅಜ್ಞಾನವರು ವೃತ್ತಿರುವ ಅಜ್ಞಾನಿ.
ದಕ್ಷ ಬ್ರಹ್ಮ ಮರವನ್ನು ತೊರೆದು ರಂಭೆಯು ಮೈ ಮೇಲೆ ಬೀಳುವುದನ್ನು ತಿಳಿಯದ ಅವಿವೇಕಿಯಾಗಬೇಡ.
ನಂದೀಶ್ವರ, ಸತಿಯನ್ನು ಸಸ್ತಿಯ ಯಜ್ಞಕ್ಕೆ ಅವಿರ್ಭಾಗ ಮಾಧವ ಮಾಡವಾದ ಹೇಳಿ ನಿನ್ನ ಇಲ್ಲ ಇಲ್ಲಿ ಸ್ಥಾನ, ಹೊರಡು.
ಏ ಭೃಗು, ಮೃತ್ಯುಂಜಯ ಭಕ್ತರೊಡನೆ ಅಮಂಗಳದ ಮಾತನ್ನಾಡುವೆಯ? ನಿನ್ನ ಮನಸ್ಸಿಗೆ ಬಂದಂತೆ ಮಾತಾಡಲು ಸಹಾಯಕವಾದ ನಿನ್ನ ತಂತ್ರಗಳಿಗಿದೆ.
ದಕ್ಷ ಪೂಜ್ಯನು ದಾಸಿದ ನಂದೀಶ, ನಿನ್ನನ್ನು ನಿನ್ನ ಶಿವಾಗಮನಗಳನ್ನು ನನ್ನ ಯಜ್ಞಕ್ಕೆ ಅವಿರ್ಭಾಗವಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಶಬ್ದನಾಗುವ ಕುಮಾರ.
ದಿಗ್ಬಂಧಕ, ದಯವಿಲ್ಲ ಧರ್ಮದಡಿಯಲ್ಲಿ ಮುಂದುವರೆಯಬೇಡ ದಕ್ಷ.
ಭಯವಿಲ್ಲದೆ ಹರಿದಾಡುತ್ತಿರುವ ಈ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಕೋಪಕ್ಕೆ ಎದುರಾಗಿ ನಿಲ್ಲು.
ಆಗಲೇ ನಿಲ್ಲು.
ಬೇಗ ಬಾ, ಬೇಗ ಬಾ.
ಶಾಂತನಾಗು ವೀರೇಶ, ನಿನ್ನ ಕಠಿಣವಾದ ಆಯುಧಕ್ಕೆ ಸಿಲುಕಿದ ದಕ್ಷನ ಶಿರಸ್ಸೇನಾಯಿತು?
ಸರ್ವೇಶ್ವರ, ನನ್ನ ಮೂವತ್ತೇಳು ಆಯುಧಕ್ಕೆ ಸಿಲುಕಿದ ದಕ್ಷ ಶಿರಸ್ಸು ಯಜ್ಞಕುಂಡದಲ್ಲಿ ಆಹುತಿಯಾಯಿತು.
ಬ್ರಹ್ಮದೇವ, ಯಜ್ಞದ ಆವತಿಗೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಕಡಿದು ತಂದು ದಕ್ಷನ ಮುಂಡಕ್ಕೆ ಪ್ರತಿಷ್ಠೆ ಮಾಡಿ.
ಆಗಬಹುದು.
ಹೇ ನಿರಂಜನ ಮೂರ್ತಿ, ನಿನ್ನ ಮಾಯಾವಿಲಾಸೆಯನ್ನು ಬಲ್ಲವರು ಯಾರು? ನಿನ್ನನ್ನು ನನ್ನ ಜಾಮಾತನನ್ನೆಂದು ತಿಳಿಯದೆ ಅಭಿ ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು.
ದಕ್ಷ ಬ್ರಹ್ಮ, ಮಾರಣ ಮಹಾಯಜ್ಞಕ್ಕೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಹೊಂದಿದೆ. ಇನ್ನು ಮುಂದೆ ಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ಹೊಂದಿದ ನನ್ನ ಅಪರಾಧವನ್ನು ಮನ್ನಿಸು.
ಭೃಗು ಋಷಿಯೇ, ಯತೀಶನಾದರೂ ಕಾಲಲ್ಲಿ ಕಣ್ಣಿದೆ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದೆ. ಇನ್ನು ಮುಂದೆ ಆದರೂ ನನ್ನ ಭಕ್ತರ ಕಟ್ಟೆಯನ್ನು ಮೆರೆದು ವಿಖ್ಯಾತನಾಗು.
ಇದು ಮಂಗಳಾವಳಿ.
ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯತೇಜ, ನಮೋ ಭೂತನಾಥ. ಸರ್ವವೇದ ಸಾರ ಸದಾ ನಿರ್ಮಿತ ನಮೋ ಲೋಕಪಾಲ, ನಮೋ ನಾಥಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಮಾಲ, ನಮೋ ದಿವ್ಯತೇಜ, ನಮೋ ಭೂತನಾಥ.
ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುದಾತ. ಸದಾ ಸುಪ್ರಕಾಶ.